ಅಥಣಿಯ ಕೃಷ್ಣ ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ಜಾರಕಿಹೊಳಿ ಬ್ರದರ್ಸ್ಗೆ ಶಾಕ್ ಎದುರಾಗಿದೆ. ಈಗ ಚುನಾವಣೆಯಲ್ಲಿ laxman savadi ಬಣ ಮೇಲುಗೈಯನ್ನು ಸಾಧಿಸಿದೆ. 12 ಸ್ಥಾನಗಳಲ್ಲೂ ರೈತರ ಸಹಕಾರಿ ಪೆನಲ್ ಗೆಲುವನ್ನ ದಾಖಲಿಸಿದೆ. ಶಾಸಕ laxman savadi ಬೆಂಬಲಿತ ರೈತ ಸಹಕಾರಿ ಪೆನಲ್ ಇಲ್ಲಿ ಗೆಲುವನ್ನ ಬಾರಿಸಿದೆ, ಗೆಲುವಿನ ನಗಾರಿ ಬಾರಿಸಿದೆ. ಹಾಲಿ ಅಧ್ಯಕ್ಷ ಪರಪ್ಪ ಸವದಿ ನೇತೃತ್ವದ ಪೆನಲ್ ಇಲ್ಲಿ ಜಯಗಳಿಸಿದೆ. ಸವದಿ ಬೆಂಬಲಿಗರಿಂದ ಅಥಣಿಯಲ್ಲಿ ವಿಜಯೋತ್ಸವ ಕೂಡ ನಡೀತು. ಪಟಾಕಿ ಸಿಡಿಸಿ ಗುಲಾಲ್ ಹಚ್ಚಿಕೊಂಡು ಸಂಭ್ರಮಾಚರಣೆಯನ್ನು ಮಾಡಿದರು. ನೋಡಿ, ಇಲ್ಲಿ ರಮೇಶ್ ಜಾರಕಿಹೊಳಿಗೆ ಇದು ಖಂಡಿತ ಭಾರಿ ಮುಖಭಂಗ ಅಂತ ಅನಿಸುತ್ತೆ. ಯಾಕಂದರೆ ಸವದಿ ಮತ್ತು ರಮೇಶ್ ಜಾರಕಿಹೊಳಿ ಮಧ್ಯದ ವಾಕ್ಸಮರವನ್ನು ನೋಡ್ತಾ ಇದ್ವಿ ನಾವು. ಸವದಿ ಸೈಲೆಂಟ್ ಆಗಿನೇ ಇಲ್ಲಿ ತಮ್ಮ ತಾಕತ್ತನ್ನು ಪ್ರದರ್ಶನ ಮಾಡಿದ್ದಾರೆ. ಅಥಣಿ ಅಂತ ಹೇಳಿದ್ರೆ ಹೇಳಿ ಕೇಳಿ ಸವದಿಯವರ ಭದ್ರಕೋಟೆ ಅನ್ನೋದು ಮತ್ತೆ ಮತ್ತೆ ಪ್ರೂವ್ ಆಗಿದೆ. ಮೊನ್ನೆ ಅಷ್ಟೇ DCC ಚುನಾವಣೆಯಲ್ಲಿ ಅವರು ಗೆದ್ದು ಬೀಗಿದ್ರು. ಈಗ ಅವರ ಪೆನಲ್ ಗೆದ್ದು ಬೀಗಿದೆ. ಆ ಕಡೆಯಿಂದ ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ ಅವರನ್ನ ಜಾರಕಿಹೊಳಿ ಬಣದವರು ಕಣಕ್ಕಿಳಿಸಿದ್ರು. ಈಗ DCC ಬ್ಯಾಂಕಲ್ಲಿ ಜಾರಕಿಹೊಳಿ ಬ್ರದರ್ಸ್ಗೆ ಗೆಲುವಾಯಿತು. ಆದರೆ ಅಥಣಿಯ ಒಂದು ಈ ಸಹಕಾರ ಸಕ್ಕರೆ ಚುನಾವಣೆಯಲ್ಲಿ ಮತ್ತೆ ಸವದಿ ಗೆದ್ದು ಬೀಗಿದ್ದಾರೆ. ತಮ್ಮ ಹಿಡಿತವನ್ನು ಅವರು ಹಾಗೆ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ.
Okay, done, done, done.